ಸರಿ, ಬಿಸ್ನೆಸ್ ಯಾರು ಬೇಕಾದ್ರೂ ಮಾಡ್ಬೋದು. ಏನಂದರೆ ರುಚಿ ಮುಖ್ಯ, ಶ್ರಮ ಪಡಬೇಕು. ಬೆಳಗಿನ ಸಂಜೆ ತನಕ ಶ್ರಮ ಪಟ್ಟರೆ ನಿಮ್ಗೆ ಏನಾದ್ರು ಸ್ವಲ್ಪ ಕಾಸು ಕಾಣ್ಬೋದು, ಬೇಜಾರ ಮಾಡ್ಕೊಳ್ಬಾರ್ದು. 10ರಿಂದ 15 ಲಕ್ಷ ಬೇಕು ಬೇಕ್ರಿ, ಫುಲ್ ಫ್ಲೆಡ್ಜ್ ಬೇಕ್ರಿ. ಅದ್ರ ಜೊತೆ ನೀವು ಕಾಂಡಿಮೆಂಟ್ಸಿಗೆ ಸಂಬಂಧಪಟ್ಟಂಥ ಇಟ್ಕೊಳ್ಬೋದು. ಕಾಮನ್ ಬೇಕ್ರಿ ಮಾಡಬೇಕಂದ್ರೆ ಒಂದು 300 ಸ್ಕ್ವೇರ್ ಫೀಟ್ ಬೇಕೇ ಬೇಕು. ಅದ್ರೊಳಗೆ ಒಂದು 10 by 10 ನೀವು ಶೋರೂಮ್ ಮಾಡ್ಕೊಂಡ್ರು ಮಿಕ್ಕಿದ್ದು ರಿಮೈನಿಂಗು ಮ್ಯಾನುಫ್ಯಾಕ್ಚರಿಂಗಿಗೆ, ಮಿಷನರಿಗೆ ಇಟ್ಕೊಳ್ಳೋಕ್ಕೆ ಎಲ್ಲ ಬೇಕೇ ಬೇಕು. ಪನ್ನೀರ್ ಪಫ್ ಫಾಸ್ಟ್ ಮೂವ್ಮೆಂಟ್ ಇದೆ, ಎಗ್ ಪಫ್ ಫಾಸ್ಟ್ ಮೂವ್ಮೆಂಟ್ ಇದೆ. ದಿವಸ ಒಂದು 8ರಿಂದ 10 ಸಾವಿರ ರೂಪಾಯಿ ವ್ಯಾಪಾರ. ಖರ್ಚೆಲ್ಲ ಕಳೆದು ಏನಿಲ್ಲ ಅಂದರೆ ಒಂದು 2ರಿಂದ 3 ಸಾವಿರ, 2, 2.5, 2-3 ಸಾವಿರ ರೂಪಾಯಿ ಉಳಿಯುತ್ತೆ.
ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ವಿಸ್ತಾರಗೊಂಡ ಬಿಸ್ನೆಸ್ ಕ್ಷೇತ್ರವಿದು. ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಪ್ರಿಯ ಇಲ್ಲಿ ಸಿಗುವ ಐಟಂಗಳು ತಾಜಾತನದ ಜೊತೆಗೆ ರುಚಿಯಾದ ಐಟಂಗಳು ಇಲ್ಲಿ ತಯಾರಾಗತ್ತೆ. ಸ್ವೀಟ್ನಿಂದ ಹಿಡಿದು ಚಿಪ್ಸ್ ತನಕ ಎಲ್ಲವೂ ಇಲ್ಲಿ ಸಿಗುತ್ತೆ. ಗ್ರಾಹಕರ ಬಾಯಿ ರುಚಿಸುವ ತಣಿಸುವ ಉದ್ಯಮ ಅದುವೇ bakery business. ಬದುಕಿಗೊಂದು ಬಿಸ್ನೆಸ್ಗೆ ಸ್ವಾಗತ. ನಾನು ಶ್ವೇತಾ. ಬೇಕರಿ ಇಲ್ಲಿ ಸಿಗುವ ಫುಡ್ ಐಟಂಗಳು ಹೆಚ್ಚೆಚ್ಚು ಜನರನ್ನ ಆಕರ್ಷಿಸುತ್ತೆ. ಕಡಿಮೆ ಬೆಲೆಯಿಂದ ಹಿಡಿದು ದುಬಾರಿಯ ತನಕ ತಿಂಡಿ ತಿನಿಸು ಇಲ್ಲಿ ಸಿಗುತ್ತೆ. ನೀವು ಪಪ್ಸ್, ಕೇಕ್, ಕುಕೀಸ್ ಹೀಗೆ ಬೇಕರಿಗಳಲ್ಲಿ ಸಿಗುವ ಫುಡ್ ಐಟಂಗಳ ಟೇಸ್ಟ್ಗೆ ಮನಸೋತೇ ಇರ್ತೀರಿ. ಟೇಸ್ಟ್ ಚೆನ್ನಾಗಿದ್ರೆ ಗ್ರಾಹಕರೇ ನಿಮ್ಮನ್ನ ಹುಡುಕೊಂಡು ಬರುವ ಬೇಕರಿ ಉದ್ಯಮವನ್ನ ಆರಂಭಿಸಿ ಯಶಸ್ಸು ಪಡೆಯೋದು ಹೇಗೆ ಅನ್ನೋದನ್ನ ಹೇಳ್ತೀವಿ ಇವತ್ತಿನ ಬದುಕಿಗೊಂದು ಬಿಸ್ನೆಸ್ನಲ್ಲಿ.
ಫುಡ್ ಐಟಂಗಳು ಅಂದ್ರೆ ಸಾಕು, ನಮ್ಮ ಗಮನ ಬಹಳಷ್ಟು ಬಾರಿ ಅವುಗಳ ಕಡೆಗೆ ನೆಟ್ಟಿರುತ್ತೆ. ಅದರಲ್ಲೂ ಬೇಕರಿ ಐಟಂಗಳು ಅಂದ್ರೆ ಇನ್ನೂ ಕೊಂಚ ಜಾಸ್ತಿನೇ ಒಲವು. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಪ್ರತಿಯೊಬ್ಬರು ಒಂದಿಲ್ಲೊಂದು ಸಂದರ್ಭದಲ್ಲಿ ಬೇಕರಿ ಕಾಂಡಿಮೆಂಟ್ಸ್ ಐಟಂಗಳ ಕಡೆಗೆ ವಾಲುತ್ತಲೇ ಇರ್ತಾರೆ. ಹೀಗಾಗಿ ಬೇಕರಿ ಬಿಸ್ನೆಸ್ಗೆ ಹೆಚ್ಚಿನ ಮಟ್ಟಿಗೆ ಗ್ರಾಹಕರಿಂದ ಬೇಡಿಕೆ ಇರುತ್ತೆ. ಹಳ್ಳಿ ಇರಲಿ ಪಟ್ಟಣವಿರಲಿ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆಗಳಲ್ಲಿ ಬೇಕರಿ ಉದ್ಯಮ ಬಹು.
ಕ್ಷೇತ್ರವಾಗಿ ಬಿಟ್ಟಿದೆ. ಬೇಕರಿಯಲ್ಲಿ ಸಾಮಾನ್ಯವಾಗಿ ಅವನ್ನಲ್ಲಿ ಬೇಕ್ ಮಾಡಿದ ಬ್ರೆಡ್, ಕುಕ್ಕಿಗಳು, ಕೇಕ್ಗಳು ಮತ್ತು ಪಪ್ಸ್ಗಳಂತಹ ಹಿಟ್ಟು ಆಧಾರಿತ ಆಹಾರಗಳು ತಯಾರಾಗುತ್ತದೆ. ಈ ಉದ್ಯಮದಲ್ಲಿ ಹೆಚ್ಚಾಗಿ ಕೆಲವು ಐಟಂಗಳು ಬೆಳಿಗ್ಗೆ ತಯಾರಾಗಿ ಮಾರಾಟವಾಗುವಂಥದ್ದು. ಭಾರತದಲ್ಲಿ ಸಾಕಷ್ಟು ಜನರು ಬೇಕರಿ ಉದ್ಯಮದಿಂದ ತಮ್ಮ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ದೇಶದಲ್ಲಿ ನೋಂದಾವಣಿಯಾಗದ ಸಣ್ಣ ಪ್ರಮಾಣದ ಉದ್ಯಮ ನಡೆಸುತ್ತಿರುವ ಮಿಲಿಯನ್ಗೂ ಅಧಿಕ ಪ್ರಮಾಣದಲ್ಲಿ ಬೇಕರಿ ಉದ್ಯಮವಿದೆ. ಇನ್ನು ದೇಶದಲ್ಲಿ 2000ಕ್ಕೂ ಅಧಿಕ ಬೇಕರಿಗಳು ರಿಜಿಸ್ಟ್ರೇಷನ್ ಮಾಡಿಕೊಂಡಿವೆ. ಆದರೆ ಲೆಕ್ಕಕ್ಕೆ ಸಿಗದ ಅದೆಷ್ಟೋ ಬೇಕರಿಗಳು ಇಂದು ದೇಶದಲ್ಲಿವೆ. ಭಾರತದಲ್ಲಿ 2020ರಲ್ಲಿ 7.06 ಮಿಲಿಯನ್ ಬೇಕರಿ ಮಾರುಕಟ್ಟೆ ಮೌಲ್ಯವಿದೆ. ಒಟ್ಟು 57,000 ಕೋಟಿ ಮೌಲ್ಯ ಹೊಂದಿದೆ. ಇನ್ನು ಈ 2026ರ ವೇಳೆಗೆ ಈ ಪ್ರಮಾಣ 12.39 ಬಿಲಿಯನ್ ಆಗುವ ನಿರೀಕ್ಷೆ ಇದ್ದು, 93,000 ಕೋಟಿಗೆ ಏರಿಕೆಯಾಗುವ ನಿರೀಕ್ಷೆ ಇದೆ. ಕೇವಲ 4 ವರ್ಷಗಳಲ್ಲಿ ಭಾರತದ bakery ಬಿಸಿನೆಸ್ ಮೌಲ್ಯ 36,000 ಕೋಟಿ ಏರಿಕೆಯಾಗುವ ನಿರೀಕ್ಷೆ ಹುಟ್ಟುಹಾಕಿದೆ ಈ ಕ್ಷೇತ್ರ. ಹಿಂದಿನ ಕಾಲದಲ್ಲಿ ಹಳ್ಳಿಯಿಂದ ಸಿಟಿಗಳಿಗೆ ಬಂದು ಬದುಕು ಕಟ್ಟಿಕೊಳ್ಳುವವರು ಹೆಚ್ಚಾಗಿ ಆಯ್ಕೆ ಮಾಡಿಕೊಳ್ಳುತ್ತಿದ್ದ ಉದ್ಯಮ ಬೇಕರಿ. ಸ್ವ ಉದ್ಯೋಗ ಅಥವಾ ಇನ್ನೊಬ್ಬರ ಕೈಯಲ್ಲಿ ಕೆಲಸ ಮಾಡಿಸ್ತಾ ಉದ್ಯಮದ ಕಲೆಗಳನ್ನ ಕರಗತ ಮಾಡ್ಕೊಳ್ತಾ ಇದ್ರು. ಇದೇ ರೀತಿಯಲ್ಲಿ ಸ್ವ ಉದ್ಯೋಗ ನಡೆಸಿ ಈ ಉದ್ಯಮದ ಕಲೆಯನ್ನ ಕಲಿತುಕೊಂಡು ತಮ್ಮದೇ ಆದ ಸ್ವಂತ ಉದ್ಯಮವನ್ನ ನಡೆಸಿ ಯಶಸ್ವಿ ಪಡೆದಿದ್ದಾರೆ ಮಂಜುನಾಥ ಹೆಗಡೆ.
ಮಂಜುನಾಥ್ ಹೆಗಡೆ ಮೂಲತಃ ಸಿದ್ದಾಪುರ ತಾಲೂಕಿನವರು. SSLC ತನಕ ಓದಿರುವ ಇವರು ಕೆಲ ದಶಕಗಳ ಹಿಂದೆ ಬೆಂಗಳೂರಿಗೆ ಬಂದು ಬೇಕರಿಯೊಂದರಲ್ಲಿ ಕೆಲಸ ಮಾಡಿಕೊಂಡು ಕೆಲಸ ಕಲಿತು ಬಳಿಕ ತಮ್ಮದೇ ಆದ ಒಂದು ಸ್ವಂತ ಉದ್ಯೋಗವನ್ನ ಆರಂಭಿಸಿದ್ರು. ಕಳೆದ 25 ವರ್ಷಗಳಿಂದ ಈ ಉದ್ಯಮವನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಿದ್ದಾರೆ. ಸದ್ಯ ಇವರು ಬೆಂಗಳೂರಿನ ಪಟ್ಟೇಗರಪಾಳ್ಯದಲ್ಲಿ ಹೆಗಡೆ ಬೇಕರಿ ಅನ್ನುವ ಸ್ವಂತ ಬೇಕರಿಯನ್ನ ನಡೆಸ್ತಿದ್ದಾರೆ. ಹೆಗಡೆ ಬೇಕರಿಯಲ್ಲಿ ಬೇಕರಿ ಐಟಂಗಳ ಜೊತೆಗೆ ಕಾಂಡಿಮೆಂಟ್ಸ್ಗಳು ಸಿಗುತ್ತವೆ. ಇವರ ಅಂಗಡಿಯಲ್ಲಿ ಬ್ರೆಡ್, ಪಪ್ಸ್, ಬನ್, ಕೇಕ್ನಂತಹ ಬೇಕರಿ ಐಟಂಗಳ ಜೊತೆಗೆ ಚಕ್ಕುಲಿ, ಕೋಡುಬಳೆಗಳಂತಹ ಐಟಂಗಳು ಕೂಡ ಲಭ್ಯವಿವೆ. ಬೇಕರಿ ಐಟಂಗಳು ತಾವೇ ಬೇಕರಿಯಲ್ಲಿ ತಯಾರು ಮಾಡ್ತಾರೆ. ಕಾಂಡಿಮೆಂಟ್ಸ್ ಐಟಂಗಳನ್ನ ಹೋಮ್ ಮೇಡ್ ಪ್ರಾಡಕ್ಟ್ ಮಾಡುವವರ ಮೂಲಕ ಪರ್ಚೇಸ್ ಮಾಡ್ತಾರೆ.
ನಾವು ಬೇಕ್ರಿ ಐಟಮ್ ಅಂದರೆ bread, bun, puffs, cake, biscuit, rusk, ನಿಪ್ಪಟ್ಟು ಎಲ್ಲ ಮಾಡ್ತೇವೆ. ಹೊರಗಡೆಯಿಂದ ತರೋದು ಅಂದರೆ ಚಕ್ಲಿ, ಕೋಡ್ಬಳೆ, ಮಿಕ್ಸರ್ ಐಟಮು.
ಎಷ್ಟು ಬಂಡವಾಳ ಬೇಕು ಬೇಕರಿ ಆರಂಭಕ್ಕೆ? ಬೇಕರಿ ಉದ್ಯಮ ಇತ್ತೀಚಿನ ದಿನಗಳಲ್ಲಿ ಬಹು ವ್ಯಾಪಕವಾಗಿ ವ್ಯಾಪಿಸುತ್ತಿರುವ ಉದ್ಯಮ ಕ್ಷೇತ್ರ. ಹಾಗಾಗಿ ಈ ಬಿಸ್ನೆಸ್ ಆರಂಭಿಸಿ ನೀವು ಲಾಭ ಪಡಿಬೇಕು ಅಂತಾದ್ರೆ ಕೊಂಚ ಅಧಿಕ ಮಟ್ಟದಲ್ಲಿ ಜಾಸ್ತಿ ಬಂಡವಾಳ ಹೂಡಬೇಕಾಗತ್ತೆ. ಇವತ್ತಿನ ಕಾಲಮಾನಕ್ಕೆ ಬೇಕರಿ ಉದ್ಯಮವನ್ನ ಪ್ರಾರಂಭಿಸಿ ನೀವು ಸಕ್ಸಸ್ ಆಗಬೇಕಾದ್ರೆ ಆರಂಭಿಕವಾಗಿ 10ರಿಂದ 15 ಲಕ್ಷದ ತನಕ ಬಂಡವಾಳ ಬೇಕಾಗುತ್ತೆ. ಇದರ ಜೊತೆಗೆ ಕಾಂಡಿಮೆಂಟ್ಸ್ ಬೇಕಿದ್ರೂ ಅಂಗಡಿಯಲ್ಲಿ ಇಟ್ಕೊಳ್ಬಹುದು.
ಸರ್, ಇವತ್ತಿನ ಇದಕ್ಕೆ ತಕ್ಕಂತೆ ಮಾಡಲಿಕ್ಕೆ ಹೋದರೆ ನಿಮ್ಗೆ 10ರಿಂದ 15 ಲಕ್ಷ ಬೇಕು. ಬೇಕ್ರಿ ಫುಲ್ ಫ್ಲೆಡ್ಜ್ ಬೇಕ್ರಿ ಮಾಡಬೇಕು ಅಂದರೆ ಅದ್ರ ಜೊತೆ ನೀವು ಕಾಂಡಿಮೆಂಟ್ಸಿಗೆ ಸಂಬಂಧಪಟ್ಟಂಥ ಇಟ್ಕೊಳ್ಬೋದು. ಬೇಕ್ರಿ ಇದ್ರ ಮಾಡಬೇಕು ಅಂತಂದರೆ ನೀವು 10ರಿಂದ 15 ಲಕ್ಷ ಬೇಕೇ ಬೇಕು.
ಅನುಮತಿ ಅಗತ್ಯ ಉದ್ಯಮಕ್ಕೆ. ಒಂದು ಉದ್ಯಮ ಸಂಪೂರ್ಣವಾಗಿ ತನ್ನ ವ್ಯವಹಾರದ ಸ್ವರೂಪವನ್ನ ಪಡೆದುಕೊಳ್ಳಬೇಕು ಅಂತಾದ್ರೆ ಆ ಬಿಸ್ನೆಸ್ ವಿವಿಧ ಹಂತದಲ್ಲಿ ಎಲ್ಲ ರೀತಿಯ ನೋಂದಾವಣಿಗಳನ್ನು ಮಾಡಿಕೊಳ್ಳೋದು ಬಹುಮುಖ್ಯ. bakery business ಸ್ಟಾರ್ಟ್ ಮಾಡುವಾಗ ಕೂಡ ಕೆಲ ಅನುಮತಿ ಅಗತ್ಯ. ಇದು ಆಹಾರಕ್ಕೆ ಸಂಬಂಧಿಸಿದ ಉದ್ಯಮ ಆಗಿರೋದ್ರಿಂದ ನೀವು ಫುಡ್ ಲೈಸೆನ್ಸ್ ಪಡೆದುಕೊಂಡಿರಬೇಕು. FSSAIನಿಂದ ಅನುಮತಿಯ ಜೊತೆಗೆ ಟ್ರೇಡ್ ಲೈಸೆನ್ಸ್ ಹಾಗೂ ಕಾರ್ಪೊರೇಷನ್ ಅನುಮತಿ, ಹೆಲ್ತ್ ಲೈಸೆನ್ಸ್ ಪಡೆದಿರಬೇಕು.
ಟ್ರೇಡ್ ಲೈಸೆನ್ಸು ಮಸ್ತು, ಟ್ರೇಡ್ ಲೈಸೆನ್ಸ್ ಬೇಕಾಗತ್ತೆ. ಆನಂತರ ಫುಡ್ ಲೈಸೆನ್ಸ್ ಬೇಕಾಗತ್ತೆ.
bakery business ನಮಗೆ ಮೇಲ್ನೋಟಕ್ಕೆ ಕುಕೀಸ್, ಕೇಕ್, ಬೇಕ್ಡ್ ಪ್ರಾಡಕ್ಟ್ಗಳು ಸಿಗುವ ಜಾಗ ಮಾತ್ರ ಅನ್ನಿಸಬಹುದು. ಆದರೆ ಇಲ್ಲಿ ಬೇಕರಿ ಐಟಂಗಳು ತಯಾರಾಗುತ್ತೆ. ಹಾಗಾಗಿ ಒಂದಷ್ಟು ಮೆಷಿನರಿಗಳು ಬೇಕು ಈ ಉದ್ಯಮಕ್ಕೆ.
ಈ ಬಿಸ್ನೆಸ್ ದೊಡ್ಡ ಪ್ರಮಾಣದ ಬಂಡವಾಳದೊಂದಿಗೆ ಆರಂಭವಾಗುವುದು. ಇಷ್ಟೊಂದು ಪ್ರಮಾಣದ ಬಂಡವಾಳ ವೆಚ್ಚ ತಗುಲುವುದು ಅವುಗಳ ಮೆಷಿನರಿಗೆ. ಬೇಕರಿ ಉದ್ಯಮದಲ್ಲಿ ಆಹಾರಗಳು ಒಂದಷ್ಟು ಮೆಷಿನರಿಗಳ ಮೂಲಕ ತಯಾರಾಗುತ್ತೆ. ಹಾಗಾಗಿ ನೀವು ಹೊಸದಾಗಿ bakery business ಆರಂಭ ಮಾಡ್ತೀರಿ ಅಂತಾದ್ರೆ ನಿಮಗೆ ಕೆಲ ಯಂತ್ರೋಪಕರಣಗಳ ಅವಶ್ಯಕತೆ ಇರುತ್ತೆ. ಬೇಕರಿ ಉದ್ಯಮಕ್ಕೆ ಬೇಕು ಮೆಷಿನರಿಗಳು. ಎಷ್ಟು ಬೆಲೆಯಲ್ಲಿ ಸಿಗುತ್ತದೆ ಈ ಯಂತ್ರಗಳು? ಬೇಕರಿ ಬಿಸ್ನೆಸ್ಗೆ ಓವನ್ ಅತ್ಯವಶ್ಯಕ. ಇದರ ಜೊತೆಗೆ ಐಟಂಗಳನ್ನ ಇಡೋದಕ್ಕೆ ಶೋಕೇಸ್ ಅಗತ್ಯ. Bread mixing machine, kneading machine, cake machine ಸೇರಿದಂತೆ ನಾನಾ ಮೆಷಿನರಿಗಳ ಅಗತ್ಯವಿದೆ. ಇವುಗಳಲ್ಲಿ ಕೆಲ ಮೆಷಿನರಿಗಳನ್ನ ಕೊಂಡುಕೊಳ್ಳೋದಕ್ಕೆ ಲಕ್ಷದ ತನಕ ಖರ್ಚು ತಗುಲುತ್ತೆ.
ಸರ್, ಶೋಕೇಸ್ಗಳು, ಶೋ ಇಡೋಕ್ಕೆ, ಕೇಕ್ಗಳು, ಬಿಸ್ಕತ್ಗಳೆಲ್ಲ ಇಡೋಕ್ಕೆ, ಆನಂತರ ನೀಡಿಂಗ್ ಮಿಷನ್ನು, ಬ್ರೆಡ್ಡನ್ನು ಮಿಕ್ಸ್ ಮಾಡಲಿಕ್ಕೆ ಮಿಷನ್ನು, ಕೇಕ್ ಬೀಟಿಂಗ್ ಮಿಷನ್ನು, ಬೇಕಿಂಗ್ ಓವನ್ಗಳು. ಇವತ್ತೇನಾಗಿದೆ ಅಂತಂದರೆ ಹಲವಾರು ರೀತಿ ಓವನ್ಗಳು ಬಂದಿದೆ. ಎಲೆಕ್ಟ್ರಿಕ್ ಓವನ್ ಇದೆ, ಗ್ಯಾಸ್ ಓವನ್ ಇದೆ, ಆನಂತರ ಡೀಸೆಲ್ ಓವನ್ ಇದೆ. ಡೀಸೆಲ್ ಓವನ್ ಎಲ್ಲ ಮಿನಿಮಮ್ 3 ಲಕ್ಷ, 3.5 ಲಕ್ಷ. ಒಂದು ಓವನ್ ತಗೊಳ್ಬೇಕು ಅಂದರೆ ಇವತ್ತು 3.5 ಲಕ್ಷ ಇದೆ. ಆನಂತರ ಕೇಕ್ ಮಿಷನು ಹಂಗೆ, ಗೇರ್ ಮಿಷನ್ ಬಂದಿದೆ. ಅದು ತಗೊಳ್ಬೇಕಂದ್ರೆ 1 ಲಕ್ಷ, ಮಿನಿಮಮ್ 1 ಲಕ್ಷ ತನಕ ಇದೆ.
ಬೇಕರಿ ಉದ್ಯಮವನ್ನ ನೀವು ಬಹು ವಿಶಾಲ ಜಾಗದಲ್ಲಿಯೇ ಆರಂಭಿಸಿದ್ರೆ ಒಳಿತು. ಯಾಕಂದ್ರೆ ಬೇಕರಿ ಬಿಸ್ನೆಸ್ ಐಟಮ್ಸ್ಗಳನ್ನ ರೆಡಿ ಮಾಡೋದಕ್ಕೆ ಸ್ಪೇಸ್ ಇರಬೇಕು. ಇಕ್ಕಟ್ಟಾದ ಜಾಗದಲ್ಲಿ ಬಿಸ್ನೆಸ್ ಆರಂಭಿಸ್ತೀರಿ ಅಂದಾಗ ನಿಮಗೆ ಸೇಲ್ಸ್ ಐಟಂಗಳ ಪ್ರಿಪರೇಷನ್ಗಳಿಗೆ ಕೊಂಚ ಸ್ಥಳದ ಅಭಾವ ಎದುರಾಗುತ್ತೆ. ಹಾಗಾಗಿ ಈ ಉದ್ಯಮದಲ್ಲಿ ಜಾಗದ ಆಯ್ಕೆಯಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳದೆ ಇರೋದು ಉತ್ತಮ. ಈ ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಜಾಸ್ತಿಯೇ ಜಾಗ ಅಗತ್ಯ. ಇಷ್ಟೊಂದು ವಿಸ್ತೀರ್ಣದಲ್ಲಿ ಐಟಂಗಳನ್ನ ಇಡೋದಕ್ಕೆ, ತಿಂಡಿಗಳನ್ನ ಸಿದ್ಧಪಡಿಸೋದಕ್ಕೆ ಜಾಗ ಡಿವೈಡ್ ಮಾಡಿಕೊಂಡ್ರೆ ಉತ್ತಮ.
ಮಿನಿಮಮ್ ಅಂದರೆ ನಿಮಗೆ 300 ಸ್ಕ್ವೇರ್ ಫೀಟು ಜಾಗ, ಒಂದು ಸ್ಮಾಲ್ ಬೇಕ್ರಿ, ಕಾಮನ್ ಬೇಕ್ರಿ ಮಾಡಬೇಕು ಅಂದರೆ ಒಂದು 300 ಸ್ಕ್ವೇರ್ ಫೀಟ್ ಬೇಕೇ ಬೇಕು. ಅದೇ ಡಿವೈಡ್ ಮಾಡ್ಕೊ, ಅದ್ರೊಳಗೆ ಒಂದು 10 by 10 ನೀವು ಇದು ಮಾಡ್ಕೊಂಡ್ರು, ಶೋರೂಮ್ ಮಾಡ್ಕೊಂಡ್ರು, ಮಿಕ್ಕಿದ್ದು ರಿಮೈನಿಂಗು ಮ್ಯಾನುಫ್ಯಾಕ್ಚರಿಂಗಿಗೆ, ಮಿಷನರಿಗೆ ಇಟ್ಕೊಳ್ಳೋಕ್ಕೆ ಎಲ್ಲ ಬೇಕೇ ಬೇಕು.
ಬೇಕರಿ ಉದ್ಯಮದಲ್ಲಿ ಬೆಳಗ್ಗೆಯಿಂದಲೇ ನಾನಾ ಕೆಲಸಗಳು ಆರಂಭ ಆಗುತ್ತೆ. ಶುಚಿತ್ವವನ್ನ ಕಾಪಾಡಿಕೊಳ್ಬೇಕು. ಈ ಬಿಸ್ನೆಸ್ನಲ್ಲಿ ಹಿಟ್ಟುಗಳ ಮಿಕ್ಸಿಂಗ್, ತರಕಾರಿಗಳ ಕಟ್ಟಿಂಗ್, ಬೇರೆ ಬೇರೆ ಬಗೆಯ ಪಪ್ಸ್ಗಳ ತಯಾರಿಕೆಗೆ ಬೇಕಾದ ಪಲ್ಯಗಳನ್ನ ರೆಡಿ ಮಾಡಿಕೊಳ್ಳೋದು, ಹೀಗೆ ಬೇಕರಿ ಉದ್ಯಮದಲ್ಲಿ ನಾನಾ ಕೆಲಸಗಳು ಇರುತ್ತವೆ. ಪ್ರತಿ ಪಪ್ಸ್ಗಳಿಗೂ ಬೇರೆ ಬೇರೆ ರೀತಿಯ ಪಲ್ಯಗಳನ್ನ ಪ್ರಿಪೇರ್ ಮಾಡಿಕೊಳ್ಳಬೇಕು.
ಬಿಸ್ನೆಸ್ಸಲ್ಲಿ ನೋಡಿ, ಬೆಳಗ್ಗೆ ಬರ್ತೇವೆ ನಾವು, ಫಸ್ಟ್ ಕ್ಲೀನಿಂಗ್ ಮಾಡಬೇಕು, ಒರೆಸ್ಬೇಕು, ಆನಂತರ ಟೇಬಲ್ಗಳೆಲ್ಲ ಇದೆಲ್ಲ ಈ ಡಾಲ್ಡಗಳು, ಎಣ್ಣೆಗಳು, ಜಡ್ಡು ಬಿಸಿನೀರಲ್ಲೇ ತೊಳ್ಕೊಳ್ಬೇಕು ಎಲ್ಲ. ಸೋಪ್ ಗೀಪ್ ಹಾಕಂಗಿಲ್ಲ ಅಲ್ವಾ? ಸೋಪ್ ಹಾಕಿದ್ರೆ ಸೋಪ್ ಸ್ಮೆಲ್ ಬಂದ್ಬಿಡುತ್ತೆ. ಕಸ್ಟಮರ್ ಏನಂತಾರೆ, ಏನೋ ಸೋಪ್ ಸ್ಮೆಲ್ ಬರ್ತಾಯಿದೆ ಬ್ರೆಡ್ ಬನ್ನುಗಳು ಅಂತಾರೆ. ಸೊ ಬಿಸಿನೀರು ಹಾಕಿ ಎಲ್ಲ ತೊಳೆದು ಆನಂತರ ಅದು ಒಣಗಿದ ಮೇಲೆ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇವೆ.
ಏನು ಕೆಲಸಗಳಿರ್ತವೆ?
ಕೆಲಸ ಮಿಕ್ಸಿಂಗ್ ಇರುತ್ತೆ. ಆನಂತರ ಫಸ್ಟು ತರಕಾರಿ ಎಲ್ಲ ನಾವು ತಂದು ತರಕಾರಿ ಎಲ್ಲ ಕ್ಲೀನಾಗಿ ಬಿಡಿಸ್ಬಿಟ್ಟು, ಎಲ್ಲ ಇದೆಲ್ಲ ಥ್ರೆಡ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಅದನ್ನೆಲ್ಲ ಹೆಚ್ಚಿಬಿಡಬೇಕು. ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು ಹೆಚ್ಚಿಕೊಳ್ಬೇಕು. ನಂತರ ಪಲ್ಯಗಳನ್ನು ಮಾಡಬೇಕು. ಏನೇನು ಪಲ್ಯ ಬೇಕು, ಪಪ್ಸಿ ಪಲ್ಯ ಬೇರೆ.
ಬೇಕರಿ ಐಟಂಗಳಿಗೆ ಮೈದಾ, ತರಕಾರಿ ಸೇರಿದಂತೆ ನಾನಾ ಕಚ್ಚಾ ಸಾಮಗ್ರಿಗಳ ಅಗತ್ಯವಿರುತ್ತೆ. ಈ ಉದ್ಯಮಕ್ಕೆ ಬೇಕಾಗುವ ಕಚ್ಚಾ ಸಾಮಗ್ರಿಗಳನ್ನ ನೀವು ಹೋಲ್ಸೇಲ್ ದರದಲ್ಲಿ ಮಾರುಕಟ್ಟೆಗೆ ಹೋಗಿ ಪರ್ಚೇಸ್ ಮಾಡಬಹುದು, ಡೀಲರ್ಗಳ ಮೂಲಕ ಖರೀದಿಸಬಹುದು. ಮೈದಾಗಳನ್ನ ಮಿಲ್ನಿಂದ ಖರೀದಿಸಬೇಕು. ವನಸ್ಪತಿ ಡಾಲ್ಡಾಗಳ ಆಯ್ಕೆಯಲ್ಲಿ ಗುಣಮಟ್ಟವನ್ನ ನೋಡಿಕೊಂಡೇ ಖರೀದಿಸಬೇಕು.
ಸಂಬಂಧಪಟ್ಟ ಯಾವುದೇ ಬಿಸ್ನೆಸ್ ಆರಂಭಿಸಿದ್ರೂ ಕೂಡ ಡಿಮ್ಯಾಂಡ್ ಇಲ್ಲ ಎನ್ನುವ ಪ್ರಮೇಯವೇ ಬರೋದಿಲ್ಲ. ಹಾಗಾಗಿ bakery ಬಿಸಿನೆಸ್ ಕೂಡ ಎಲ್ಲ ಕಾಲಕ್ಕೂ ಅಗತ್ಯ. ಆದರೆ ಮೊದಲೇ ಹೇಳಿದಂತೆ ನೀವು ಈ ಬಿಸ್ನೆಸ್ನಲ್ಲಿ ರುಚಿ ಶುಚಿ ಕಾಪಾಡಿಕೊಳ್ಬೇಕಷ್ಟೆ. ಮುಂಜಾನೆ ಸಂಜೆಯೋ ಕೆಲವೊಮ್ಮೆ ಹಸಿವಾದಾಗ ಹೋಟೆಲ್ಗಳು ಇನ್ನೂ ಓಪನ್ ಆಗಿರದೇ ಇರದ ಸಂದರ್ಭದಲ್ಲಿ ಬೇಕರಿಯ ಪ್ರಾಡಕ್ಟ್ಗಳ ಕಡೆಗೆ ನಾವು ಜಾಸ್ತಿ ಒಲವನ್ನು ಹೊಂದುತ್ತೇವೆ. ಹಾಗಾಗಿ ಇದು ಎಲ್ಲ ಕಾಲಕ್ಕೂ ಪ್ರಸ್ತುತ ಉದ್ಯಮ. ಆದರೆ ಈ ಬಿಸ್ನೆಸ್ ಆರಂಭಿಸುವಾಗ ಒಂದಷ್ಟು ಉದ್ಯಮದ ಸ್ಕಿಲ್ಸ್ಗಳನ್ನು ಇಟ್ಕೊಂಡು ಆರಂಭಿಸಿದ್ರೆ ಬಹು ಉತ್ತಮ. ಇನ್ನು ಬೇಕರಿಗಳಿಗೆ ಹೆಚ್ಚಾಗಿ ಕಾಲೇಜು ವಿದ್ಯಾರ್ಥಿಗಳು, ಕೆಲಸಕ್ಕೆ ಹೋಗುವವರು ಬರ್ತಾರೆ. ಹಾಗಾಗಿ ಅವರಿಗೆ ಯಾವ ಸಮಯಕ್ಕೆ ಯಾವ ರೀತಿಯ ಫುಡ್ಗಳು ಅವಶ್ಯಕ ಅನ್ನೋದನ್ನ ಅರಿತು ನೀವು ಬಿಸ್ನೆಸ್ ನಡೆಸಬೇಕು. ಇದೇ ತಂತ್ರವನ್ನ ಉಪಯೋಗಿಸಿಕೊಂಡು ಗ್ರಾಹಕರ ಬೇಡಿಕೆಗಳಿಗೆ ಅಗತ್ಯವಿರುವ ಐಟಂಗಳನ್ನು ನೀಡಿ ಹೆಗಡೆ ಬೇಕರಿಯವರು ಉದ್ಯಮದಲ್ಲಿ ಯಶಸ್ಸು ಪಡೆದಿದ್ದಾರೆ. ನೀವು ಈ ರೀತಿಯಾಗಿ ಬೇಡಿಕೆಗೆ ತಕ್ಕಂತೆ ಬೇಕಾದ ಫುಡ್ಗಳನ್ನು ನೀಡಿದ್ರೆ ಯಶಸ್ಸು ಪಡೆಯಬಹುದು.
ಸರ್, ಬೇಕೇ ಬೇಕು. ಯಾಕೆಂದರೆ ಕೆಲವರು ಮಾರ್ನಿಂಗ್ ಅಥವಾ ರಾತ್ರಿ ವರ್ಕಿಗೆ ಹೋಗ್ಬಿಡ್ತಾರೆ. ಬೆಳಗ್ಗೆ ಮುಂಚೆ ಅವರಿಗೆ ಈ ತಿನ್ನೋಕ್ಕೆ ಏನೂ ಸಿಗೋಲ್ಲ. ಹೋಟೆಲ್ಗಳು ಕೆಲವು ಕಡೆ ಓಪನ್ ಆಗಿರಲ್ಲ. ನಾವು ಬೇಕ್ರಿ 6:45ಕ್ಕೆ ಓಪನ್ ಮಾಡ್ತೇವೆ, 6, 6:15ಕ್ಕೆ ಓಪನ್ ಮಾಡಿಬಿಡ್ತೇವೆ. ಬನ್ಗಳು ತಿನ್ನೋಕೆ ಬರ್ತಾರೆ. 10 ಗಂಟೆಗೆ ಬರ್ತಾರೆ ಕೆಲವರು. 10 ಗಂಟೆಗೆ ಕೆಲಸ ಮುಗಿಸಿ ಅಷ್ಟೊತ್ತಿಗೆ ಎಗ್ ಪಫು, ತರಕಾರಿ ಪಫು ರೆಡಿ ಆಗುತ್ತೆ. ಪಫ್ ತಿನ್ನೋಕೆ ಬರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ, ಹೆಗಡೆ ಬೇಕ್ರಲ್ಲಿ ಇಂತಿಷ್ಟು ಗಂಟೆ ಇಂತಿಂಥದ್ದು ಸಿಗುತ್ತೆ ಐಟಮು ಅಂತ ಹೇಳಿ ಒಂದು ಬರ್ತಾರೆ. 12 ಗಂಟೆಗೆ ಕೆಲವರು ಬರ್ತಾರೆ. ಕೆಲವರು ಆನ್ಲೈನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಬರ್ತಾರೆ 12 ಗಂಟೆಗೆ. ಅವರಿಗೆ ಗೊತ್ತಿರುತ್ತೆ, ಹೆಗಡೆ ಬೇಕ್ರಲ್ಲಿ ಇಂಥದ್ದು ಆಗಿರುತ್ತೆ. ನೋಡಿ, ಸೇಲ್ಸ್ಮೆನ್ಗಳು ಬರ್ತಾರೆ 1 ಗಂಟೆ 2:30 ಟೈಮಿಗೆ. ಅವ್ರಿಗೆ ಸ್ವಲ್ಪ ಫ್ರೀ ಆಗಿರ್ತಾರೆ. ಬೆಳಗಿಂದ 12:30, 1:30, 2 ಗಂಟೆ ತನಕ ಸೇಲ್ಸ್ ಮಾಡಿ ಎಲ್ಲ ಕಲೆಕ್ಟ್ ಮಾಡೋ ತನಕ, ಸರಿಯಾಗಿ ನಮ್ಮ ಅಂಗಡಿಗೆ ಬರೋ ತನಕ ಅವ್ರಿಗೆ 2 ಗಂಟೆ 2:30 ಆಗಿರುತ್ತೆ. ಹೆಗಡೆ ಬೇಕ್ರಲ್ಲಿ ಏನಾದ್ರು ತಿನ್ಬೋದು ಹೇಳಿ ಇದರಿಂದನೂ ಕೆಲವರು ಬರ್ತಾರೆ.
ಬೇಕರಿ ಉದ್ಯಮವನ್ನ ಒಬ್ಬರಿಂದಲೇ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ. ಈ ಉದ್ಯಮಕ್ಕೆ ಖಂಡಿತ ಕಾರ್ಮಿಕರ ಅಗತ್ಯವಿರುತ್ತೆ. ಕನಿಷ್ಠ 2ರಿಂದ 3 ಜನವಾದರೂ ಕಾರ್ಮಿಕರು ಬೇಕು.
ಫುಡ್ ಬಿಸ್ನೆಸ್ನಲ್ಲಿ ಶುಚಿ ರುಚಿ ಬಹುಮುಖ್ಯ. ಈ ಎರಡು ಅಂಶಗಳು ನೀವು ನೀಡುವ ಐಟಂನಲ್ಲಿದ್ದರೆ ನಿಮ್ಮ ಅಂಗಡಿಗೆ ಗ್ರಾಹಕರು ಹುಡುಕೊಂಡು ಬರ್ತಾರೆ. ತಾಜಾತನವೇ ಮುಖ್ಯವಿರುವ ಬೇಕರಿ ಉದ್ಯಮದಲ್ಲಿ ಹೇಗೆ ಲಾಭ ಗಳಿಸಬಹುದು ಅನ್ನೋದರ ಕುರಿತಾದ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬೇಕರಿ ಉದ್ಯಮದಲ್ಲಿ ಫ್ರೆಶ್ನೆಸ್ ಬಹುಮುಖ್ಯ. ಪ್ರತಿಯೊಂದು ವಿಚಾರದಲ್ಲೂ ತಾಜಾತನವಿರಬೇಕು. ಹಾಗಿದ್ರೆ ಮಾತ್ರ ಈ ಬಿಸ್ನೆಸ್ ವರ್ಕೌಟ್ ಆಗುತ್ತೆ. ಶ್ರಮಪಟ್ಟು ಕೆಲಸ ಮಾಡಿದ್ರೆ ಬೇಕರಿ ಉದ್ಯಮ ಖಂಡಿತ ಯಶಸ್ಸು ನೀಡುವ ಉದ್ಯಮ. ಬೆಳಗ್ಗೆಯಿಂದ ಸಂಜೆಯ ತನಕ ಈ ಬಿಸ್ನೆಸ್ನಲ್ಲಿ ಶ್ರಮ ಮಾಡುವ ಮನಸ್ಸು ನಿಮಗಿದ್ರೆ ಅಳುಕಿಲ್ಲದೆ ಬಿಸ್ನೆಸ್ ಆರಂಭಿಸಬಹುದು. ಈ ಉದ್ಯಮದಲ್ಲಿ ಪ್ರತಿ ಐಟಂಗಳಿಗೆ ಇಂತಿಷ್ಟೇ ಮಾರ್ಜಿನ್ ಅನ್ನೋ ಯಾವುದೇ ನಿರ್ದಿಷ್ಟತೆ ಇಲ್ಲ. ಮಾರ್ಜಿನ್ಗಳು ಬಹುತೇಕ ಬಾರಿ ಕಚ್ಚಾ ಸಾಮಗ್ರಿಗಳ ಬೆಲೆಯನ್ನ ಅವಲಂಬಿಸಿ ಇರುತ್ತೆ. ಒಂದೊಂದು ಅಂಗಡಿಯಲ್ಲಿ ಒಂದೊಂದು ರೀತಿಯ ದರ ನಿಗದಿಯಾಗಿರುತ್ತೆ. ವ್ಯಾಪಾರ ಆಗಲಿ ಆಗದಿರಲಿ ಬಿಸ್ನೆಸ್ನಲ್ಲಿ ಖರ್ಚುಗಳು ಸಾಮಾನ್ಯ. ಬೇಕರಿ ಉದ್ಯಮದಲ್ಲಿ ಮಾಸಿಕವಾಗಿ ತಿಂಗಳಿಗೆ 50,000 ರಿಂದ 60,000 ಖರ್ಚು ಬರಬಹುದು. ಬಾಡಿಗೆ, ಸಂಬಳ, ಕರೆಂಟ್ ಬಿಲ್, ಕಚ್ಚಾ ಸಾಮಗ್ರಿಗಳ ಖರೀದಿ, ವಾಟರ್ ಸೇರಿದಂತೆ ನಾನಾ ಖರ್ಚುಗಳು ಇರುತ್ತದೆ.
60,000 ಅಂಗಡಿ ಬಾಡಿಗೆ, ಹುಡುಗರ ಸಂಬಳ, ಕರೆಂಟ್ ಬಿಲ್ಲು, ವಾಟ್ರ್ ಬಿಲ್ಲು
ಲಾಭದ ನಿರೀಕ್ಷೆ ಹೇಗೆ ಈ ಉದ್ಯಮದಲ್ಲಿ? ಬೇಕರಿ ಉದ್ಯಮದಲ್ಲಿ ಹಾಕಿದ ಬಂಡವಾಳಕ್ಕೆ ಮೋಸ ಇಲ್ಲ. ಖರ್ಚುಗಳೆಲ್ಲವನ್ನೂ ಕಳೆದು ಕೂಡ 10%ರಷ್ಟನ್ನಾದರೂ ಲಾಭ ಪಡೆಯಬಹುದು. ಬೇಕರಿ ಬಿಸ್ನೆಸ್ನಲ್ಲಿ ದಿನಕ್ಕೆ 8,000 ರಿಂದ 10,000 ರೂಪಾಯಿಯನ್ನ ಸುಲಭವಾಗಿಯೇ ಗಳಿಸಬಹುದು. ದಿನನಿತ್ಯ ಎಲ್ಲ ಖರ್ಚುಗಳನ್ನು ಕಳೆದು ಕೂಡ ಈ ಬಿಸ್ನೆಸ್ನಲ್ಲಿ 2,000 ರಿಂದ 3,000 ಆದಾಯವನ್ನ ಸುಲಭವಾಗಿ ಪಡೆಯಬಹುದು. ಇನ್ನೂ ಹೆಚ್ಚು ಲಾಭವನ್ನ ಪಡೆಯಬೇಕು ಅನ್ನೋದಾದ್ರೆ ಅನುಭವ ಮುಖ್ಯ ನಿಮಗೆ ಈ ಬಿಸ್ನೆಸ್ನಲ್ಲಿ. ಜೊತೆಗೆ ಕಾರ್ಮಿಕರು ಗ್ರಾಹಕರ ಜೊತೆಗೆ ಹೇಗೆ ವರ್ತಿಸಬೇಕು ಅನ್ನೋದನ್ನ ತಿಳಿದಿರಬೇಕು.
ಮಾಡಿ ಅನುಭವ ಇರಬೇಕು, ಸ್ವಂತ ಎಕ್ಸ್ಪೀರಿಯೆನ್ಸ್ ಇರಬೇಕು. ನೀವೇ ಕಲಿತು ನೀವೇ ಮಾಡ್ತೇವೆ. ಸಪೋಸ್ ಒಂದೆರಡು ಲೇಬರ್ ಕಡಿಮೆ ಆದರೂ ನಾವು ಮಾಡ್ತೇನೆ ಹೇಳುವಂಥದ್ದು ಧೈರ್ಯ ಇರಬೇಕು ನಮಗೆ.
ಸಮಯ ಮೀಸಲಿರಿಸಬೇಕು ಉದ್ಯಮದಲ್ಲಿ. ಬೇಕರಿ ಉದ್ಯಮವನ್ನ ಪಾರ್ಟ್ ಟೈಮ್ ಆಗಿಯೋ ಅಥವಾ ಬಂಡವಾಳ ಹಾಕಿ ಕೆಲಸಗಾರರಿಗೆ ಕೆಲಸ ಬಿಟ್ಟು ಕೊಟ್ರೆ ನಿಮ್ಮ ಕರ್ತವ್ಯ ಮುಗಿದು ಬಿಡೋದಿಲ್ಲ. ನೀವು ಈ ಉದ್ಯಮದಲ್ಲಿ ನಿಮ್ಮ ಸಮಯವನ್ನ ಮೀಸಲಿರಿಸಬೇಕು. ಲಾಭ ನಷ್ಟಗಳ ಲೆಕ್ಕಾಚಾರವನ್ನ ಸರಿಯಾಗಿಯೇ ಮಾಡಬೇಕು. ಜೊತೆಗೆ ಫುಡ್ಗಳನ್ನ ಪ್ರಿಪೇರ್ ಮಾಡುವಾಗ ಕೂಡ ಎಚ್ಚರವಾಗಿರಬೇಕು.
ಖುದ್ದಾಗಿ ನಿಲ್ಲಬೇಕು. ಪ್ರತಿ each and every thing you have to calculate. ಒಂದು ಮೈದಾ ಇವನ್ 50 ಗ್ರಾಮ್ ಮೈದಾ ಲಾಸ್ ಆದರೂ ಲಾಸೇ ಇವತ್ತಿನ ಪ್ರೆಸೆಂಟ್ ಸಿಚುವೇಷನಲ್ಲಿ. ಯಾಕೆಂದರೆ ಏನು ಮಾಡ್ತಾರೆ ಅಂದರೆ, ಕೆಲವು ಟೈಮು ಈಗ ನೀವು ಮಿಕ್ಸಿಂಗ್ ಹಾಕ್ತಾ ಇರ್ತೀರ, ಏನೋ ಮರ್ತ್ಬಿಟ್ಟು ನೀರು ಜಾಸ್ತಿ ಹಾಕ್ಬಿಡ್ತೀರ. ನೀರು ಜಾಸ್ತಿ ಆದವಾಗ ಆವಾಗ ಅದು ಸಮ ಮಾಡಲಿಕ್ಕೆ ಮೈದಾ ಹಾಕೊಳ್ಬೇಕಾಗತ್ತೆ ಅಲ್ವಾ? ಆ ಮೈದಾಗೆ ಮತ್ತೆ ಏನಾಗುತ್ತೆ ಅಂದರೆ, ಮೈದಾ ಜಾಸ್ತಿ ಆಗಿಬಿಟ್ರೆ ಉಪ್ಪು ಸಿಹಿ ಕಡಿಮೆ ಆಗ್ಬಿಡುತ್ತೆ, ಅದಕ್ಕೆ ಉಪ್ಪು ಹಾಕಬೇಕಾಗತ್ತೆ, ಮತ್ತು ಅದಕ್ಕೆ ಸಕ್ಕರೆ ಹಾಕಬೇಕಾಗತ್ತೆ ಬ್ರೆಡ್ ಮಾಡಬೇಕಿದ್ರೆ. ಈ ಥರದ್ದೆಲ್ಲ ಇರುತ್ತೆ. ಸಪೋಸ್ ಒಂದೆರಡು ಜನ ವರ್ಕರ್ಸ್ ರಜೆ ಹಾಕಿದರು, ನಾವು ಮಾಡ್ತೇವೆ ಹೇಳುವಂಥದ್ದು ಕೆಪಾಸಿಟಿ ಇರಬೇಕು ನಮ್ಮ ಹತ್ರ.
ರುಚಿ ಇಂಪಾರ್ಟೆಂಟ್ ಉದ್ಯಮದಲ್ಲಿ. ಗ್ರಾಹಕರು ಮುಖ್ಯ ಬಿಸ್ನೆಸ್ಗೆ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪ್ರಮಾಣದ ಬೇಕರಿ ಉದ್ಯಮಕ್ಕೆ ದೊಡ್ಡ ಪ್ರಮಾಣದ ಬೇಕರಿಗಳು ಸವಾಲು ಒಡ್ಡುತ್ತಿವೆ. ಆದರೆ ಉದ್ಯಮ ಸಣ್ಣದಿರಲಿ ದೊಡ್ಡದಿರಲಿ, ನೀವು ಉತ್ತಮ ರುಚಿಯನ್ನ ನೀಡಿದ್ರೆ ಗ್ರಾಹಕರೇ ನಿಮ್ಮ ಬೇಕರಿಗೆ ಬರ್ತಾರೆ, ಅವರೇ ಪ್ರಚಾರ ಮಾಡ್ತಾರೆ.
ಸರ್, ನಾವು ಟೇಸ್ಟ್ ಕೊಟ್ಟರೆ ಖಂಡಿತ ನಮ್ಮ ಕಸ್ಟಮರ್ ನಮಗೆ ಹುಡ್ಕೊಂಡು ಬರ್ತಾರೆ. ಈಗ ಇವತ್ತು ಸಪೋಸ್ ನೀವೇ ಒಂದು ಪಪ್ಸ ಏನೋ ತಿಂದ್ರಿ ಅಂತ ಚೆನ್ನಾಗಿದ್ದರೆ ನಾಳೆ ಇನ್ನೊಬ್ಬನಿಗೆ ಹೇಳ್ತೀರ ನೀವು, ಆ ಬೇಕ್ರಲ್ಲಿ ಚೆನ್ನಾಗಿ ಸಿಗುತ್ತೆ, ಅಲ್ಲಿ ಹೋದಾಗ ಹೋಗು, ಅಲ್ಲಿ ಟೇಸ್ಟ್ ನೋಡು ಅಂತೇಳಿ. ಸೊ ಅದರಿಂದ ನಾವು ಸ್ವಲ್ಪ ಸರ್ವೈವ್ ಆಗ್ಬೋದು.
ಬೇಕರಿ ಉದ್ಯಮಕ್ಕೆ ಗ್ರಾಹಕರೇ ಮುಖ್ಯ. ರುಚಿಯ ವ್ಯತ್ಯಾಸಗಳಿಂದ ಶಾಪ್ಗೆ ಬರುವ ಕಾಯಂ ಕಸ್ಟಮರ್ಸ್ಗಳು ಕಡಿಮೆಯಾಗದಂತೆ ಬಿಸ್ನೆಸ್ ನಡೆಸಿ, ಜೊತೆಗೆ ಸಮಯ ಪಾಲನೆ ಕೂಡ ಮುಖ್ಯ.
ಹೊಸ ಕಸ್ಟಮರು ಬರ್ದೋದ್ರೂ ಚಿಂತೆ ಇಲ್ಲ, ಬಟ್ ಹಳೆ ಕಸ್ಟಮರ್ಗಳನ್ನು ನಾವು ಕಳ್ಕೊಳ್ಬಾರ್ದು. ಅವ್ರು ಏನು ಕೇಳ್ತಾರೆ ಅದಕ್ಕೆ ನಾವು ಸ್ಪಂದನೆ ಮಾಡಿ ಅವ್ರು ಕೇಳಿದಂಥ ಐಟಮು ಅನ್ನೋದು ರುಚಿಕರ ಕೊಟ್ಟರೆ ಕಸ್ಟಮರು ಯಾವತ್ತೂ ಹೋಗಲ್ಲ. ನಮ್ಮ ಕಸ್ಟಮರು ಬಂದೇ ಬರ್ತಾರೆ. Timings very important. Timings ನೀವು ಒಂದು ಟೈಮಿಂಗ್ಸ್ ಇಟ್ಕೊಳ್ಬೇಕು. ಅಂದರೆ ಬೆಳಗ್ಗೆ 6:45 7 ಗಂಟೆಗೆ ತೆಗೆದರೆ ಬೆಳಗ್ಗೆ ಅಷ್ಟು ಗಂಟೆ ಕರೆಕ್ಟಾಗಿ ಗಿರಾಕಿ ಕಸ್ಟಮರ್ ಬರ್ತಾರೆ, ಬ್ರೆಡ್ ಸಿಗುತ್ತೆ. ಇವರ ಅಂಗಡಿ ಇವತ್ತು 7 ಗಂಟೆಗೆ ಓಪನ್ ಮಾಡಿರ್ತಾರೆ, ದಿವಸ 7 ಗಂಟೆಗೆ ಓಪನ್ ಮಾಡಿರ್ತಾರೆ, ಅಥವಾ ರಾತ್ರಿ 10:30 ಕ್ಲೋಸ್ ಮಾಡ್ತೀರಾ.
ನೀವು ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ನಲ್ಲಿ ಗೆದ್ದವರಾಗಿದ್ದರೆ ವಿಸ್ತಾರ ನ್ಯೂಸ್ ತಂಡ ಸಂಪರ್ಕಿಸಿ ನಿಮ್ಮ ಯಶಸ್ಸಿನ ಪಯಣವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು. ವಿಸ್ತಾರ ನ್ಯೂಸ್ ನಂಬರ್ 1, 2 ಮತ್ತು 4ನೇ ಮಹಡಿ, the New Indian Express Building, Block 2 ಮತ್ತು 3, ಕ್ವೀನ್ಸ್ ರಸ್ತೆ, ಬೆಂಗಳೂರು 560001. Phone number 9606942030. Email program@vistaranews.com.
Bakery ಐಟಂಗಳು ನಮಗೆ ಬಹಳ ವೇಗವಾಗಿ ಸಿಗುವ ಜೊತೆಗೆ ಕಡಿಮೆ ಬೆಲೆಯಲ್ಲಿಯೂ ಸಿಗುವ ಫುಡ್ ಪ್ರಾಡಕ್ಟ್ಸ್. ಹಾಗಾಗಿ ಈ ಉದ್ಯಮಕ್ಕೆ ಎಲ್ಲರಿಂದಲೂ ಎಲ್ಲ ಕಾಲಕ್ಕೂ ಬೇಡಿಕೆ ಇರುತ್ತೆ. ಹೈಜೀನ್ ಜೊತೆಗೆ ರುಚಿ ಕಾಪಾಡಿಕೊಂಡರೆ ಈ ಬಿಸ್ನೆಸ್ನಲ್ಲಿ ಖಂಡಿತ ಸಕ್ಸಸ್ ಆಗಬಹುದು. ಇದಾಗಿತ್ತು ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ಇಂತಹ ಇನ್ನಷ್ಟು ಬಿಸ್ನೆಸ್ ಐಡಿಯಾಗಳಿಗಾಗಿ Vistara Business ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.